ನಾನು ಎಲ್ಲ ಕೃಷ್ಣ ಬೈರೇಗೌಡನಿಗೆ ಬೆಳಿಗ್ಗೆನೆ ಹೋಗಿ ಅವನ್ನೆಲ್ಲ ಭೇಟಿ ಮಾಡಿ ಪರಿಹಾರ ಘೋಷಣೆ ಮಾಡುವಂತ ಹೇಳಿದ್ದೆ ನಾನು. Krishna Byregowda district incharge minister, ಅವ್ರಿಗೆ ಹೋಗಕ್ಕೆ ಹೇಳಿದ್ದೆ. ಅವ್ರು ಹೋಗಿ ಮಾಡಿದ್ದಾರೆ.
ಸರ್ ಐದು ಲಕ್ಷ ಮಾಡಿದ್ದಾರೆ, ಬಟ್ ಬಿಜೆಪಿ ಹತ್ತು ಲಕ್ಷ ಆಗ್ಬೇಕು ಅಂತ ಕೇಳ್ತಾ ಇದ್ದಾರೆ ಸರ್. ಹತ್ತು ಲಕ್ಷ ಪರಿಹಾರ
ಅವ್ರು ಎಷ್ಟು ಕೊಟ್ಟಿದ್ರಂತ?
Central government P M P M ಎರಡು ಲಕ್ಷ ಅನೌನ್ಸ್ ಮಾಡಿದ್ದಾರೆ.
two ಲಕ್ಷನಾ?
ಸೊ ಇವ್ರು ಐದು ಲಕ್ಷ ಮಾಡಿದ್ರೆ ಹತ್ತು ಲಕ್ಷ ಮಾಡಿ ಅಂತ ಕೇಳ್ತಾರೆ.
ಹಾಂ, ಯಾರು ಸರಿಯಪ್ಪ, ಇವ್ರ ಕಾಲದ ಅಧಿಕಾರದಲ್ಲಿ ಇದ್ರಲ್ಲ, ಹಾಗೆ ಎಷ್ಟು ಮಾಡಿದ್ರು?
ನೀವು ಐದು ಲಕ್ಷ ಮಾಡಬೇಕು.
ಹಾಂ, ಕೇಳ್ದೇನಪ್ಪ ಅದನ್ನ?
ಇಲ್ಲ, ಆಗ ಆಗಿದ್ದ ಕೇಳ್ತಾ ಇದ್ವಿ ಸರ್, ಆಗಿದ್ದ ಕೇಳ್ತಾ ಇದ್ವಿ.
ಹಾಂ, ಮತ್ತೆ ಮಾಡಿಲ್ವಲ್ಲ ಅವರು. ಹೆಚ್ಚಾಗಿ ಕೊಟ್ಟಿದ್ರೆ ಪರವಾಗಿಲ್ಲ ಅಂತ ಅನ್ಬೋದಾಗಿತ್ತು. ಸಿ, ಪರಿಹಾರ ಕೊಡೋದು ಅವ್ರನ್ನ ಸತ್ ಸತ್ತದವ್ರಿಗೆ ನಾವು ವಾಪಸ್ ತರ್ತೀವಿ ಅಥವಾ ಅದಕ್ಕೆ ಪರಿಹಾರ ಅಂತ ಅಲ್ಲ. ಇದು ಸರ್ಕಾರ ಮೊದಲಿಂದಲೂ ಕೂಡ ಕೊಡ್ತಾ ಬಂದಿದೆ. ಅವರ ಕುಟುಂಬ ವರ್ಗದವರಿಗೆ ಅವರಿಗೆ ಸಾಂತ್ವನ ಹೇಳಲಿಕ್ಕೋಸ್ಕರವಾಗಿ ಈ ಥರದ್ದು ಮಾಡ್ತೀವಿ.
ಸರ್ ಸರ್ ಈಗ
ಹಾಗಂತೇಳಿ ಸಾವಿಗೆ ಸಮಾನ ಅಂತಲ್ಲ ಪರಿಹಾರ.
ಈಗ ಬಿಜೆಪಿ ಅಂತಲ್ಲ ಸರ್, ಎಲ್ಲರೂ ಕೂಲಿ ಕಾರ್ಮಿಕರು ಮತ್ತೆ ಮನೆಗೆ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿದ್ರು, ಹಾಗಾಗಿ ಸರ್ಕಾರ ಏನಾದ್ರನ್ನ ಪರಿಗಣಿಸುತ್ತಾ ಅಂತ. ಬಿಜೆಪಿ ಬೇಡ ಸರ್, ಬಿಜೆಪಿ ವಿಚಾರ ಅಲ್ಲ, ಕೂಲಿ ಕಾರ್ಮಿಕರಿದ್ರು ವಿದ್ಯಾರ್ಥಿಗಳಿದ್ರು ಅಂತ ಜಾಸ್ತಿ
ಮಾನವೀಯತೆ,
ನೋಡಪ್ಪ, ಈಗ ಸರ್ಕಾರ ಆಕ್ಸಿಡೆಂಟ್ ಆದವ್ರಿಗೆ ಐದು ಲಕ್ಷಗಳನ್ನ ಕೊಡ್ತೀವಿ, ಗೊತ್ತಾಯ್ತಾ?
ಮಾಡ್ತಾ ಸರ್ಕಾರ ಅಂತ ಸರ್.
ಸತ್ತದವ್ರಿಗೆ, ಆಕಸ್ಮಿಕ ಸತ್ತದವ್ರಿಗೆ ಎರಡು ಲಕ್ಷ ಕೊಡ್ತೀವಿ. ಇವ್ರಿಗೂ ಕೂಡ ಐದು ಲಕ್ಷ ರೂಪಾಯಿ ಅನೌನ್ಸ್ ಮಾಡೋದು.
ಅಲ್ಲ, ಸ್ಪೆಷಲ್ ಕೇಸ್ ಅಂತ ಕನ್ಸಿಡರ್ ಮಾಡ್ಬೋದಾ ಅಂತ ಸರ್? ಯಾಕಂದ್ರೆ ಕೂಲಿ ಕಾರ್ಮಿಕರು ವಿದ್ಯಾರ್ಥಿಗಳ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ ಅಂತ ಹೇಳಿ ಸರ್, ಮತ್ತೆ ಆರ್ಥಿಕವಾಗಿ ಹಿಂದುಳಿದ ಮಕ್ಕಳುಗಳೇ ಜಾಸ್ತಿ ಇದ್ದಾರೆ ಅಂತ
ಮಾನವೀಯತೆ ಆಧಾರದ ಮೇಲೆ.
ಎಲ್ಲ ಆರ್ಥಿಕವಾಗಿ ಹಿಂದುಳಿದವ್ರೆ ಅಂತಲೇ ಕೊಡೋದು ಪರಿಹಾರನ.
ಏನಾದ್ರು ಸ್ಪೆಷಲ್ ಕನ್ಸಿಡರೇಷನ್ ಆಗುತ್ತಾ ಅಂತ ಸರ್ಕಾರದಿಂದ?
ಈಗ ಒಬ್ರಿಗೆ ಕೊಡೋಕೆ ಬರಲ್ಲ ಇದು. It's not a question of ಒಬ್ರಿಗೆ ಕೊಡೋದು ಇನ್ನೊಬ್ರಿಗೆ ಕೊಡದೇ ಇರೋಕ್ಕಂಗ ಆಗಲ್ಲ. ಎಲ್ರಿಗೂ.